ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ಬಂದು ವೈಕುಂಠ ಏಕಾದಶಿದು. ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವೈಕುಂಠ ಏಕಾದಶಿಲಿ ನಾವು ದೇವಸ್ಥಾನಕ್ಕೆ ಹೋಗೋದಕ್ಕೆ ಮುಂಚೆ ಇವತ್ತಿನ ತಿಂಡಿಗೆ ನಾನು ಇಡ್ಲಿ ಮತ್ತು ಸಾಂಬಾರು ಮಾಡೋಣ ಅಂತ ಮಾಡ್ತೆ. ಸೇಮ್ ಹೋಟ್ಲಲ್ಲಿ ಹೇಗೆ ಮಾಡ್ತಾರೋ ಹಾಗೆ ಮೆತ್ತ ಮೆತ್ತಗೆ ಇಡ್ಲಿ, ಒಳ್ಳೆ ಮಲ್ಲಿಗೆ ಹೂವು ಇದ್ದಂಗಿತ್ತು ಇಡ್ಲಿ ಮತ್ತು ಸಾಂಬಾರು. ಸೇಮ್ ಹೋಟ್ಲು ಸ್ಟೈಲಲ್ಲೇ ನಾವು ಇಡ್ಲಿಗೆ ಮತ್ತು ಉದ್ನೋಡೆಗೆ ತೊಗೋತೀವಲ್ಲ ಸಾಂಬಾರು, ಅದೇ ಟೇಸ್ಟೆ. ಹೇಗೆ ಮಾಡೋದು ಮನೆಯಲ್ಲಿ ಅಂತ ನೋಡೋಣ ಬನ್ನಿ. ಒಂದು ಐದರಿಂದ ಆರು ಟೊಮೊಟೊ, ಹುಣಸೆಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಂದು ಐದರಿಂದ ಆರು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಿಶಿನ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ, ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಪೌಡ್ರು, ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು, ಅಂದರೆ ಒಂದು ಗ್ಲಾಸು ಒಂದೂವರೆ ಗ್ಲಾಸ್ ಆಗೋಷ್ಟು ನೀರು, ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ವಿಜಿಲ್ ಕೂಗಿಸ್ಕೋಬೇಕು. ಅದು ಚೆನ್ನಾಗಿ ಬೆಂದಿದೆ ಅಂತ ಅಂದಮೇಲೆ ನೀರೇ ಬೇರೆ ಮತ್ತು ಈ ಟೊಮೊಟೊ ಮೆಣಸಿನ್ಕಾಯಿ ಇದೆಲ್ಲ ಬೇರೆ ಮಾಡಿಕೊಂಡು ಇವಾಗ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಅಂದರೆ ಅದು ನುಣ್ಣಗಾಗಬೇಕು, ನುಣ್ಣಗೆ ರುಬ್ಕೋಬೇಕು. ಅದು ಜಾಸ್ತಿ ನಾನು ನುಣ್ಣಗೆ ರುಬ್ಕೊಂಡ್ರೆ ಸಾಂಬಾರು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಇಡ್ಲಿ ಜೊತೆಗೆ. ಇವಾಗ ಒಂದು ಪಾತ್ರೆ ಪಾತ್ರೆ ಕಾದ ನಂತರ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಅದು ಗುಂಟೂರು ಮೆಣಸಿನ್ಕಾಯಿ ಇದ್ದರೆ ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬ್ಯಾಡಗಿ ಮೆಣಸಿನ್ಕಾಯಿನೇ ಒಂದು ಎರಡರಿಂದ ಮೂರು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಇವಾಗ ರುಬ್ಬಿರೋದನ್ನು ತೊಗೊಂಡು ಈ ಒಗ್ಗರಣೆಗೆ ಸೇರಿಸ್ಬೇಕು. ಜಾಸ್ತಿ ಗಟ್ಟಿನೂ ಬೇಡ, ಜಾಸ್ತಿ ತೆಳುನೂ ಬೇಡ, ಸಾಂಬಾರು ಮೀಡಿಯಮ್ ಆಗಿರಬೇಕು. ಯಾಕಂದರೆ ನಾವು ಇಡ್ಲಿಗೆ ಮತ್ತು ಉದ್ನೋಡೆಗೆ ಅದಕ್ಕೆ ಜಾಸ್ತಿ ತೆಳು ಇನ್ನೂ ಇರಬಾರ್ದು, ಯಾಕಂದರೆ ಇಡ್ಲಿ ಜೊತೆಗೂ ಸಾಮಾನ್ಯವಾಗಿ ಅದು ಬೆರಿಯಲ್ಲ. ಹಾಗಾಗಿ ಮೀಡಿಯಮ್ ಆಗಿರಬೇಕು, ಜಾಸ್ತಿ ಗಟ್ಟಿನೂ ಬೇಡ, ಜಾಸ್ತಿ ತೆಳುನೂ ಬೇಡ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಕುದಿ ಬಂದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇಳಿಸಿದ್ರೆ ಸಾಂಬಾರು ರೆಡಿ. ಇವಾಗ ಇಡ್ಲಿ ತುಂಬ ನುಣ್ಣಗೆ ರುಬ್ಕೋಬೇಕು. ಇಡ್ಲಿ ಅಂತೂ ಮಲ್ಲಿಗೆ ಹೂವು ಬಂದಂಗೆ ಬರುತ್ತೆ. ಇಡ್ಲಿ ಸಾಂಬಾರನ್ನ ಹೋಟ್ಲಿಗೆ ಹೋಗಿ ತಿನ್ನಬೇಕು ಅಂತ ಅನ್ನೋ ಹಾಗೆ ಏನಿರಲ್ಲ, ಮನೆಯಲ್ಲೇ ಆರಾಮಾಗಿ ಹೋಟ್ಲು ಸ್ಟೈಲ್ ಥರನೇ ಇರುತ್ತೆ. ಮೆತ್ತಗೆ ಇಡ್ಲಿ ಮತ್ತು ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಾವು ಟಿಫನ್ಗೆಲ್ಲ ಮಾಡಿಟ್ಟು ನಾವು ಇನ್ನೂ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಅಂತ ಎಲ್ಲ ರೆಡಿಯಾಗಿ ಮನೆಯಲ್ಲಿ ಸಿಂಪಲಾಗಿ ಪೂಜೆ ಮಾಡಿ, ಅಂದರೆ ನಾವು ವೈಕುಂಠ ಏಕಾದಶಿನ ಅಷ್ಟೊಂದೆಲ್ಲ ನಾವು ಅಷ್ಟು ಪೂಜೆ ಏನು ಮಾಡಲ್ಲ, ಮಾಮೂಲಿ ಪೂಜೆನೇ ಮನೆಯಲ್ಲಿ ಮಾಡೋದು. ನಾವು ಪ್ರತಿದಿನ ಹೇಗೆ ಪೂಜೆ ಮಾಡ್ತೀವೋ ಹಾಗೇ ಪೂಜೆ ಎಲ್ಲ ಮಾಡಿದಾದ್ಮೇಲೆ ಅಣ್ಣ ನಾನು ಡ್ರಾಪ್ ಮಾಡ್ತೀನಿ ಬನ್ನಿರಿ ಅಂತ ಹೇಳಿದ್ರು. ಈ ಸಾರಿ ವೈಕುಂಠ ಏಕಾದಶಿಲಿ ನಾವು ಇಸ್ಕಾನ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆ ಹತ್ರನೇ ಇರೋ ಇಸ್ಕಾನ್ಗೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ನಾನು, ಅತ್ತಿಗೆ ಮತ್ತು ಮೌನಿ.
ಮೂವರು ಹೋಗಿದ್ದು. ಭಾನುನ ಅಲ್ಲಿಂದ ಆಫೀಸಿಂದ ನಾನು ಹಾಗೆ ಬರ್ತೀನಿ ಅಂತ ಹೇಳಿದ್ದು. ಪ್ರೀತು ಪಾಪ ರಜೆ ಇರಲಿಲ್ಲ, ಪ್ರೀತು ಆಫೀಸ್ ಕೊಟ್ಬಿಟ್ಟಿತ್ತು. ಹಾಗಾಗಿ ನಾವು ಮೂವರು ಹೋಗಬೇಕು ಅಂದ್ಕೊಂಡು ಹೊರಟ್ವಿ. ಅಣ್ಣ ಬಂದರೆ ನಾನೇ ಡ್ರಾಪ್ ಮಾಡ್ತೀನಿ, ಆ ಕಡೆಯಿಂದ ಬೇಕಾದರೆ ಆಟೋನಲ್ಲಿ ಬರೀವ್ರಾ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ನಾವು ಇಸ್ಕಾನಿಗೆ ಬಂದ್ವಿ. ಇಸ್ಕಾನಿಗೆ ಬಂದರೆ ಅಲ್ಲಿ ಕೆಳಗಡೆ ಡೌನಲ್ಲಿ ನಾವು ಇಳ್ದಿದ್ದಾದಮೇಲೆ ಮೇಲ್ಗಡೆ ಯಾವುದು ಆಟೋ ಕಾರು ಯಾವುದು ಹೋಗೋ ಹಾಗಿರಲಿಲ್ಲ. ಅವರೇನೇ ದೇವಸ್ಥಾನದವ್ರು, ಇಸ್ಕಾನ್ ದೇವಸ್ಥಾನದವರೇ ಬಸ್ ಫ್ರೀಯಾಗಿ ಬಿಟ್ಟಿದ್ರು. ಅಂದರೆ ಈ ಬಸ್ಗಳು ಕೆಳಗಡೆ ಡೌನಿಂದ ಮೇಲ್ಗಡೆ ದೇವಸ್ಥಾನ ತನಕ ಫ್ರೀಯಾಗಿ ಅವರೇ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು ಮಾಡ್ತಾಯಿದ್ರು. ನಾವು ಆಮೇಲೆ ಆಟೋ ಇಳ್ದಿದ ತಕ್ಷಣ ಅವರು ಬನ್ನಿ ಬನ್ನಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀರಾ ಬನ್ನಿ ಅಂದರು. ನಾವು ಯಾಕೆ ಇವರು ಹಿಂಗೆ ಈಗ ಕರಿತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ನೋಡಿದ್ರೆ ಮೇಲ್ಗಡೆ ಹೋಗೋದಕ್ಕೆ ಆಟೋ ಯಾವುದು ಮೇಲ್ಗಡೆ ಹೋಗಲ್ಲ, ಮ ಬಸ್ಸಲ್ಲೇ ಫ್ರೀಯಾಗಿ ಕರ್ಕೊಂಡು ಹೋಗೋದು ಅಂತ ಹೇಳ್ತಾಯಿದ್ರು. ಆಮೇಲೆ ಹೌದಾ ಸರಿ ಅಂತ ಅಂದ್ಬಿಟ್ಟು ನಾವು ಹೊರಟ್ವಿ. ಅಂದರೆ ಅಲ್ಲಿ ಎಲ್ಲಿ ಸ್ಲೀಪರ್ ಬಿಡೋದು ಏನು ಅಷ್ಟು ನಮ್ಗೆ ಗೊತ್ತಾಗಿಲ್ಲ. ತುಂಬ ಜನ ಇದ್ದಾರೆ. ಅಂದರೆ ನಮ್ಮ ಬೆಂಗಳೂರಲ್ಲಿ ಒಂದು ನಿಮಿಷನೂ ನಾವು ಒಂದೇ ಹತ್ರ ನಿಂತ್ಕೊಳ್ದಿರ ದರ್ಶನ ಮಾಡ್ಕೊಂಡು ಹೋಗೋ ದೇವಸ್ಥಾನ ದೊಡ್ಡ ದೊಡ್ಡ ದೇವಸ್ಥಾನ ಇದು ಇಸ್ಕಾನ್ ದೇವಸ್ಥಾನ. ಇಷ್ಟು ದೊಡ್ಡದಾಗಿದ್ರು ನಾವು ಎಲ್ಲೂ ಒಂದು ನಿಮಿಷ ನಿಂತೇ ಇಲ್ಲ. ತುಂಬ ಜನ ಇರುತ್ತೆ, ರಶ್ ಇರುತ್ತೆ. ವೈಕುಂಠ ಏಕಾದಶಿ ಬೇರೆ, ತುಂಬ ರಶ್ ಇರುತ್ತೆ ಅಂದ್ಕೊಂಡು ನಾವು ಹೋದ್ವಿ. ನೋಡಿದ್ರು ಒಂದು ನಿಮಿಷ ನಾವೆಲ್ಲೂ ನಿಲ್ಲೇ ಇಲ್ಲ. ಸೀದಾ ದ ದರ್ಶನ ಮಾಡಿಕೊಂಡು ಹಾಗೆ ಬಂದ್ವಿ. ಯಾಕಂದ್ರೆ ದರ್ಶನ ಮಾಡಿಬಿಟ್ಟು ನಾವು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಬರ್ಬೋದು, ಅದಕ್ಕೆಲ್ಲ ಏನು ಅಭ್ಯಂತರ ಇರಲಿಲ್ಲ. ಅಲ್ಲಿ ನೋಡಿದ್ರೆ ತುಂಬ ಚೆನ್ನಾಗಿದೆಯಲ್ವ ದೇವಸ್ಥಾನ. ದೇವ್ರ ದರ್ಶನನೂ ತುಂಬಾ ಚೆನ್ನಾಗಾಯಿತು. ತುಂಬ ಜನ ಇದ್ರೂ ಇಲ್ಲಿ ಏನು ನಿಂತ್ಕೊಳ್ಳೋ ಹಾಗೆ ಇರಲಿಲ್ಲ. ತುಂಬ ಬೇಗನೆ ಎಲ್ಲ ದರ್ಶನ ಎಲ್ಲ ದರ್ಶನಕ್ಕೆಲ್ಲರೂ ಬೇಗ ಬೇಗನೆ ಹೋಗ್ತಾಯಿದ್ರು. ನಾವು ಹಾಗೆ ಅಂದ್ಕೊಂಡು ಹೋದ್ವಿ, ತುಂಬ ರಶ್ ಇದೆ, ಬರೋದು ಲೇಟ್ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಇಲ್ಲಿ ದರ್ಶನ ಮುಗಿಸ್ಕೊಂಡು ನಾವು ಚಿಕ್ಕಪೇಟೆಗೆ ಹೋಗೋಣ ಅಂತ ಆಮೇಲೆ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬೇಗನೆ ದರ್ಶನ ಆಗೋಯ್ತಲ್ಲ, ಹೇಗೆ.
ಎಂತ ಲಘು ನೀವು ಒಂದು ಪಾಸ್ ಮಾಡ್ರಲ್ಲ, ನಾವು ಫೋಟೋ ಹೊಡಿ ನೋಡು ಲಘು.
ನಾನು ತಿನ್ನಂಗಿಲ್ಲ ದೇವ್ರೆ.
ಏಕೆ?
ಪಾಟ್ ಇತ್ತಲ್ಲ, ಅದು ಎತ್ಬಿಟ್ಟು ಇದು ಇಡ್ಬೋದಾಗಿತ್ತು.
ಯಾವ ಪಾಟು? ಆ ಚಿಕ್ಕದೇ ಅದೇ ಸಾಕು ಮುನ್ನೂರದ್ದು.
ಹ್ಮ್, ಅದು ದೊಡ್ಡದೇ ನಮ್ದು, ಇಷ್ಟು ಬೇಕು ಹಿಂಗೆ ಅಷ್ಟು.
ಇದು ಚೆನ್ನಾಗೈತೆ. ದೀಪ, ಧೂಪ ಧೂಪ.
ಹ್ಮ್ ಧೂಪ ಐತೆ. ಅನ್ನದಾತ.
ಹನ್ನೆರಡು ಗಂಟೆ ಅಷ್ಟರಲ್ಲೆಲ್ಲ ದರ್ಶನ ಮುಗ್ದೋಯ್ತು. ಪ್ರೀತುನು ನಾನು ಮನೆಗೆ ಬಂದಿದ್ದೀನಮ್ಮ, ಇವತ್ತು ಬೇಗ ಬಂದೆ ಅಂತ ಹೇಳ್ತು. ಸರಿ ಅಂತ ಹೇಳಿ ನಾವು ಮನೆಗೆ ಬಂದ್ವಿ. ಬಂದಿದ್ದಾದಮೇಲೆ ಮ ಪ್ರೀತು ಆಮೇಲೆ ಏ ಇನ್ನೂ ಟೈಮ್ ಇದೆಯಲ್ಲ, ಚಿಕ್ಕಪೇಟೆಗೆ ಹೋಗ್ಬಿಟ್ಟು ಬರೋಣ, ಸ್ವಲ್ಪ ನಾನು ಡ್ರೆಸ್ ಮೆಟೀರಿಯಲ್ ತೊಗೋಬೇಕು, ನಾನು ಸ್ಟಿಚ್ ಮಾಡಿಸ್ಕೋತೀನಿ ಅಂತ ಹೇಳ್ತು. ಅಂದರೆ ಪ್ರೀತು ಫ್ರೆಂಡು ಐಶು ಅಂತ ಐತೆ, ಅವ್ರ ಅಕ್ಕ ಏನೋ ಸ್ಟಿಚ್ ಮಾಡ್ಕೊಂಡು ಕೊಡ್ತೀನಿ ಅಂತ ಹೇಳಿದ್ರಂತೆ. ಪ್ರೀತು ನಾನೇ ತೊಗೊಂಡು ಮಾಡ್ಕೊಂಡು ಕೊಡ್ತೀನಿ ಅಂತೆ. ಪ್ರೀತು ಬೇಡ, ನಾನೇ ಮೆಟೀರಿಯಲ್ ತಂದು ಕೊಡ್ತೀನಿ, ಮಾಡಿಕೊಡಿ ಅಕ್ಕ ಅಂತ ಹೇಳಿತ್ತಂತೆ. ಅದಕ್ಕೆ ಇವತ್ತು ಬೇಗ ಬಂದಿದ್ದೀನಲ್ಲ, ಹೋಗ್ಬಿಟ್ಟು ಬರೋಣ ಅಂತ ಹೇಳ್ತು. ನಾವು ಸರಿ ಅಂತ ಹೇಳಿ ಕರ್ಕೊಂಡು ಬಂದ್ವಿ. ನಾವು ಚಿಕ್ಕಪೇಟೆಗೆ ಬಂದ್ವಿ. ಅಂದರೆ ಈ ಶಾಪಲ್ಲಿ ಒಂದೇ ಒಂದು ಸಾರಿ ಅದಕ್ಕೆ ಒಂದು ಬ್ಲೌಸ್ ಪೀಸ್ ತೊಗೊಂಡಿದ್ದು ಅಷ್ಟೇ. ಅಂದರೆ ಫಿಕ್ಸೆಡ್ ರೇಟು. ಅಂದರೆ ಮೆಟೀರಿಯಲ್ ಮಾತ್ರ ಸೂಪರಾಗಿದೆ, ಸ್ವಲ್ಪ ಕಾಸ್ಟ್ಲಿ ಆದ್ರೂ ಸೂಪರಾಗಿದೆ. ಇವಾಗ ಕಲಂಕಾರಿ ಬ್ಲೌಸ್ ಪೀಸ್ ಬಂದು ಫೋರ್ ಹಂಡ್ರೆಡಿಂದನೇ ಸ್ಟಾರ್ಟಿಂಗ್ ಇದೆ. ಫಸ್ಟು ಸಿಕ್ಸ್ ಫಿಫ್ಟಿ ಸೆವೆನ್ ಹಂಡ್ರೆಡಿಂದ ಸ್ಟಾರ್ಟಿಂಗ್ ಪ್ರೈಸ್ ಇತ್ತು. ಆದರೆ ಇವಾಗ ಫೋರ್ ಹಂಡ್ರೆಡೆಲ್ಲ ಆಗೋಗೈತೆ. ಅಂದರೆ ಬಟ್ಟೆ ಮೇಲೆ ಕ್ವಾಲಿಟಿ ಹೇಗಿದೆಯೋ ಹಾಗಲ್ವ, ಹಾಗಾಗಿ ಇಲ್ಲಿ starting price Kalamkari blouse piece ಬಂದೇ ಒನ್ ಕೆ ಆಗುತ್ತೆ. ನಾವು ತೊಗೊಂಡಿದ್ದು ಅವಾಗ ಸ್ಟಾರ್ಟಿಂಗಲ್ಲಿ ನಾವು ತೊಗೊಂಡಿದ್ದು ಆಗಲೇ ಇನ್ನೇನು ಏಳೆಂಟು ತಿಂಗಳು ಮೇಲಾಗೋಯಿತು. ಆವಾಗ ತಗೊಂಡಿದ್ದು ನಾವು ಒಂದೇ ಒಂದು ಕಲಂಕಾರಿ ಬ್ಲೌಸ್ ಪೀಸ್ ತೊಗೊಂಡಿದ್ದು. ಅವಾಗ ತೌಸಂಡ್ ಟೂ ಹಂಡ್ರೆಡ್ ಇತ್ತು ನಾವು ಸ್ಟಾರ್ಟಿಂಗ್ ತೊಗೊಂಡಿದ್ದಾಗ. ಅದೇನೇನು ರಾಜ ಮಾರ್ಕೆಟಲ್ಲಿ ಹೋಗಿ ಕೇಳಿದ್ರೆ seven fifty, eight hundred, nine hundred, ಅಂದರೆ ಕ್ವಾಲಿಟಿ ಮೇಲೆ, ಬಟ್ಟೆ ಕ್ವಾಲಿಟಿ ಮೇಲೆ ಆ ಥರ ಇತ್ತು. ಆಮೇಲೆ ಮತ್ತೆ ನಾವು ಇಲ್ಲಿ ಬಂದು ತೊಗೊಳಕ್ಕೆ ಹೋಗಿರಲಿಲ್ಲ, ಸಿಕ್ಕಾಪಟ್ಟೆ ರೇಟ್ ಇದೆ ಅಂತ. ಆಮೇಲೆ ಪ್ರೀತು ಇಲ್ಲ ಅಮ್ಮ ಅದು ಬಟ್ಟೆ ಚೆನ್ನಾಗಿದೆ, ಅಲ್ಲೇ ಹೋಗೋಣ, ಅದೇ ಶಾಪ್ಗೆ ಹೋಗೋಣ ಅಂತ ಪ್ರೀತು ಹೇಳ್ತು. ಸರಿ ಅಂತ ಹೇಳಿಬಿಟ್ಟು ಇಲ್ಲಿ ಬಂದ್ವಿ.
ಬಂದು ಒಂದು ಮೀಟ್ರು ಕೇಳಿದ್ರೆ ಲೆಹಂಗ ತಗೋ ಹೊಲ್ಸ್ಕೊಂಡ್ಲ ನಾನು, ಇಲ್ಲ ಯಾವ ಥರ ಹೊಲ್ಸ್ಕೊಂಡು, ಇಲ್ಲ ಡ್ರೆಸ್ ಹೊಲ್ಸ್ಕೊಂಡ್ಲ ಅಂತ. ಅದಕ್ಕೆ ನೀನೇನು ಡ್ರೆಸ್ ಹಾಕಲ್ವಲ್ಲ ಜಾಸ್ತಿ, ಯಾವುದಾದ್ರು ಕ ಕ್ರಾಪ್ ಟಾಪಲ್ಲಿ ಥರ ಆ ಥರ ಹೊಲ್ಸ್ಕೊ ಅಂತ ಹೇಳ್ತು. ಸರಿ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ವಿ. ಮೀಟ್ರ್ ಬಂದು ಎಲ್ಲ ಸಾವಿರದ ನಾನ್ನೂರು, ಸಾವಿರದ ಆರುನೂರು, ಸಾವಿರದ ಎಂಟುನೂರು ಏನಿಲ್ಲ ಅಂದರು ಅಂದರು ಏನೇ ಒಂದು ಲೆಹಂಗಾಗೆ ಒಂದು ಐದು ಮೀಟ್ರ್ ಅಂತೂ ಮೀ ಮೆಟೀರಿಯಲ್ ಬೇಕೇ ಬೇಕು. ಬ್ಲೌಸ್ ಬಿಟ್ಟಿನೇ ಲೆಹಂಗಾಗೆ ಒಂದು ಐದು ಮೀಟ್ರು ಬೇಕು. ಹಾಗಾಗಿ ನಾವು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಂದರೆ, ಇಲ್ಲಮ್ಮ ಫಿಕ್ಸೆಡ್ ರೇಟ್ ಅಲ್ವಾ, ಇಲ್ಲಿ ನಿಮಗೆ ಗೊತ್ತಲ್ಲ, ಇಲ್ಲಿ ಒಂದು ರೂಪಾಯಿ ಕಮ್ಮಿ ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಪ್ರೀತು ನಾನು ಇದರಲ್ಲೇ ತೊಗೊಳ್ತೀನಿ ನೋಡ್ತೀನಿ ಅಂತ ಹೇಳ್ತು. ಸರಿ ಅಮ್ಮ ಅಂತ ಹೇಳಿದ್ವಿ. ಅದರಲ್ಲಿ ಒಂದು ಕ್ರೀಮ್ ಕಲರಲ್ಲಿ ನೋಡಿದ್ವಿ, ಅದು ತುಂಬ ಚೆನ್ನಾಗಿತ್ತು. ಅದು ಬಂದು ಸಾವಿರದ ಆರುನೂರು ರೂಪಾಯಿ ಇತ್ತು ಒಂದು ಮೀಟ್ರು ಬಂದು. ಅದನ್ನು ನೋಡಿಬಿಟ್ಟು ನಾನು ಇದ್ರಲ್ಲಿ ತೊಗೊಳ್ತೀನಿ ಅಂತ ಪ್ರೀತು ಕೇಳ್ತು. ಅದಕ್ಕೆ ಯಾವತ್ತೂ ಕೇಳಿರಲಿಲ್ಲ, ಫಸ್ಟ್ ಟೈಮ್ ಕೇಳಿದೆಯಲ್ಲ ಅಂತ ಅಂದ್ಬಿಟ್ಟು ಸರಿ ಪಾಪ ತಗೋ ನಿನ್ನ ಇಷ್ಟ ಅಂತ. ಆಮೇಲೆ ಅವ್ರನ್ನ ಕೇಳಿದ್ವಿ, ಅವ್ರು ನಾವು ಇಲ್ಲೇ ಸ್ಟಿಚ್ ಮಾಡ್ಕೊಂಡು ಕೊಡ್ತೀವಿ, ಬೇಕಾದರೆ ಟೈಲರ್ನು ಇಲ್ಲಿಗೆ ಕರಿತೀವಿ ಮೆಸರ್ಮೆಂಟ್ ತೊಗೊಳೋದಕ್ಕೆ ಅಂತೆಲ್ಲ ಹೇಳಿದ್ರು. ಆಮೇಲೆ ನಾವು ಇಲ್ಲ, ಆಮೇಲೆ ಪ್ರೀತು ಹೇಳ್ತಾಯಿತ್ತು ಇಲ್ಲ ಬೇಡ, ನನ್ನ ಫ್ರೆಂಡ್ ಅವ್ರ ಅಕ್ಕ ಇದ್ದಾರೆ, ಅವ್ರು ಸ್ಟಿಚ್ ಮಾಡ್ಕೊಂಡು ಕೊಡ್ತೀನಿ ಅಂತ ಹೇಳಿರೋದು, ನಾನು ಅಲ್ಲೇ ಮಾಡಿಸ್ತೀನಿ, ಅವ್ರ ಕೈಗೆ ಕೊಡ್ತೀನಿ, ಬೇಡ ಅಂತ ಪ್ರೀತು ಹೇಳ್ತಾಯಿತ್ತು. ನೋಡಿದ್ವಿ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಇಲ್ಲಿ ಬಂದು ದುಪಟ್ಟಗಳು ಬಂದೇನೆ starting price two hundred three hundred ದುಪಟ್ಟನೇ ಇಲ್ಲ. ಸ್ಟಾರ್ಟಿಂಗ್ ಪ್ರೈಸ್ ಬಂದು ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡಿಂದ ಸ್ಟಾರ್ಟ್ ಆಗೋದು. ಅವ್ರು ಹೇಳ್ತಾಯಿದ್ರು ಒಂದು ದುಪಟ್ಟ ಬಂದೆ ಮೂರು ಸಾವಿರ ನಾಲ್ಕು ಸಾವಿರ ಅಂದ್ರೆ, ನಾನು ಅದನ್ನೇ ಹೇಳ್ತಾಯಿದ್ದೆ, ಎಂತಕ್ಕೆ ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಬೇಕಾ ಒಂದು ದುಪಟ್ಟಾಗ ಅಷ್ಟೊಂದಾ ಅಂತ. ಇಲ್ಲಮ್ಮ ಎಲ್ಲ ಆ ಥರದ್ದು ತೊಗೊಳ್ತಾರೆ, ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡಿಂದ ಇದೆ ಅಂತ ಹೇಳಿದ್ರು. ನಾವು ಸರಿ ಬಿಡಿ ಅಂತ ಹೇಳಿ ಪ್ರೀತುಗೆ ಹೇಳ್ತಾ ಇದ್ವಿ, ನೋಡು ಪಾಪ ಇಷ್ಟ ಆಯ್ತಾ, ಇಷ್ಟ ಆದರೆ ಮಾತ್ರ ತಗೋ, ಇಲ್ಲಾಂದರೆ ಬೇರೆ ಕಡೆ ಹೋಗೋಣ ಅಂತ. ಫಸ್ಟು ಪ್ರೈಸ್ ನೋಡಿಬಿಟ್ಟು ಪ್ರೀತುನು ಬೇಡ ನಾವು ಬೇರೆ ಕಡೆನೇ ಹೋಗೋಣ ಅಂತ ಹೇಳ್ತು. ಆಮೇಲೆ ನೋಡಿದ್ರೆ ಇದ್ದಕ್ಕಿದ್ದಂಗೆ ಬೇಡಮ್ಮ ಮೆಟೀರಿಯಲ್ ಎಲ್ಲ ಚೆನ್ನಾಗೈತೆ, ನಾನು ಇಲ್ಲೇ ತೊಗೊಳ್ತೀನಿ ಅಂತ ಹೇಳ್ತು. ಸರಿ ನಿನ್ನ ಇಷ್ಟ ಅಮ್ಮ, ನಿನ್ಗೆ ಇಷ್ಟ ಆದರೆ ಇಲ್ಲೇ ತಗೋ ಅಂತ ಹೇಳಿದ್ವಿ.
ಹ್ಞೂ
ಅದೇ ನಾವು ಸ್ವಲ್ಪ ಪ್ಯೂರ್ ಇಕ್ತೀವಿ ಅಷ್ಟೇ.
ಹ್ಞೂ
ನಮ್ ದುಪ್ಪಟ ಇದೆಯಲ್ಲ, ಇಡೀ ಚಿಕ್ಕಪೇಟೆಯಲ್ಲಿ ಸಿಗದೆ ಫ್ರೀ.
ಹ್ಞೂ
ಇದು ನನ್ ಗ್ಯಾರಂಟಿ, ಬೇಕಾದ್ರೆ ರೆಕಾರ್ಡಿಂಗ್ ಮಾಡ್ಕೊಳ್ಳಿ. ಹಾ ಸಿಸ್ಟರ್, ಪಕ್ಕಾ ಕೊಡ್ತೀನಿ, ಗ್ಯಾರಂಟಿ. ನಾನು ಕೊಟ್ಟಿಲ್ಲ ಅಂತ ಸ್ಕಾರ್ಫ್ ಕಟ್ಕೊಂಡು ಮತ್ತೆ ಒಟ್ಟಿಗೆ ತಗೊಂಡು ಹೋಗ್ತಾರೆ.
ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಇಲ್ಲಿ?
ಸ್ಟಾರ್ಟಿಂಗ್ ಅಂದ್ರೆ sixty rupees starting.
Sixty rupee blouse ಪೀಸಿಂದ ಹಿಡ್ದು ಲೈನಿಂಗಿಂದ.
ಲೈನಿಂಗ್
ಕಲಂಕಾರಿ ಎಲ್ಲ Starting price ಅದು?
ಕಲಂಕಾರಿ ಎಲ್ಲ ಥರದ್ದು ಇದೆ. Four hundred, five hundred, six, seven, eight, nine, ten, eleven, fifteen hundred ಹತ್ರ.
ನಾವು ನೋಡೋಣ ಯಾವ್ದು ತೊಗೊಳುತ್ತೋ ಪ್ರೀತು ಅಂದರೆ, ಪ್ರೀತು ಬಟ್ಟೆ ಒಪ್ಪಿಸೋದು ಸ್ವಲ್ಪ ಕಷ್ಟ ನಮಗೆ. ಬಾನಿಗಾದರೆ ನಾವು ಯಾವ್ದು ತೊಗೊಂಡು ಹೋಗ್ತೀವೋ ಅದನ್ನು ಹಾಕ್ಕೊಂಬಿಡುತ್ತೆ, ಆದರೆ ಪ್ರೀತುಗೆ ಸ್ವಲ್ಪ ಕಷ್ಟ. ಹಾಗಾಗಿ ಪ್ರೀತುನೇ ನೋಡ್ತಾಯಿತ್ತು. ಫಸ್ಟು ಪ್ರೈಸ್ ಜಾಸ್ತಿ ಅಂತ ಅಂದ್ಬಿಟ್ಟು ಬೇಡ ಅಂತು. ಆಮೇಲೆ ಅದರಲ್ಲೇ ಪರವಾಗಿಲ್ಲ ನಾನು ತೊಗೊಳ್ತೀನಿ ಅಂತ ಹೇಳ್ಬಿಟ್ಟು ಅದ್ರಲ್ಲಿ ಕಲ್ಲರು ನೋಡ್ತಾ ಇತ್ತು. ಲಾಸ್ಟ್ಗೆ ಒಂದು ಕ್ರೀಮ್ ಕಲರ್ದು ಸಿಕ್ಕಾಪಟ್ಟೆ ಇಷ್ಟಪಟ್ಟಿತ್ತು. ಆದರೆ ಅದರಲ್ಲಿ ಅತ್ತಿಗೆ ಮೇಲೆ ಅದು ಜಾಸ್ತಿ ಕ ಕ್ರೀಮ್ ಕಲರ್ ಇದೆ ಪಾಪ ನೋಡು ಬೇರೆ ಥರ ಅಂತ ಹೇಳ್ತಾ ಇತ್ತು. ಲ್ಯಾವೆಂಡರ್ ಕಲರಲ್ಲಿ ತೊಗೊಬಂದು ಕೊಡ್ತು. ಅದನ್ನು ಪ್ರೀತು ಒಪ್ಪಿಲ್ಲ. ಪ್ರೀತು ಇಷ್ಟ ಇದ್ದಿದ್ದು ಕ್ರೀಮ್ ಕಲರ್ದು ಒಂದೇ, ಅದರಲ್ಲೇ ತೊಗೋಬೇಕು ಅಂತ ಫಿಕ್ಸ್ ಆಗೋಗಿತ್ತು. ಆಮೇಲೆ ನೋಡೋಣ ಇನ್ನೊಂದು ಸ್ವಲ್ಪ ಅಂತಂದ್ಬಿಟ್ಟು ನೋಡ್ತಾ ಇದ್ದಿದ್ದು ಅಷ್ಟೇ. ನಿಮ್ಗೆ ಯಾರಿಗಾದ್ರೂ ಈ ಶಾಪ್ ಎಲ್ಲಿದೆ, ನೀವು ಈ ಶಾಪ್ಗೆ ವಿಸಿಟ್ ಮಾಡ್ತೀರಾ, ಇದು ಚೆನ್ನಾಗಿದೆ ಅಂತ ನಿಮ್ಗೆ ಅನಿಸಿದರೆ ಬೇಕು ಅಂತಂದರೆ ನೀವು ನನಗೆ ಕಮೆಂಟ್ ಮಾಡಿ, ನಾನು ಅಡ್ರೆಸ್ ಬೇಕಾದರೆ ಹೇಳ್ತೀನಿ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ ಎಂಡ್ ಆಗುತ್ತಿದೆ. Thank you.